ತುಂಬಾ ಅಂದ್ರೆ ಬಹಳ ತಲೆ ಹೋಗ್ತಾ ಇತ್ತು, ಬಹಳ ಇಡಮುಂಡಿಗೆ ರೋಗ, ಬೇರುಳದ ರೋಗ, ಸಿಕ್ಕಾಪಟ್ಟೆ ಮರ ವರ್ಷಕ್ಕೆ ಏನಿಲ್ಲ ಅಂದ್ರೆ ಒಂದು 50-60 ಮರ ಕಡಿತಿದ್ದೆ.
ಹಾಂ ಹಾಂ.
ರೈತರು ನೀವೇನು ಇಲ್ಲಿ ಯೂರಿಯಾ ಪೊಟಾಸ್ ಹಾಕ್ತಾ ಏನೋ ಹಾಕ್ತಾರಲ್ಲ, ಅದ್ರಲ್ಲಿ ಅರ್ಧ ಭಾಗ ಖರ್ಚು ಮಾಡ್ತಿಲ್ಲ.
ರೈತ ಬಾಂಧವರಿಗೆ ನಮಸ್ತೆ. ಇವತ್ತು ನಾವು ಪಿಳ್ಳಿಂಗೆರೆ ಅಂತ ಶಿವಕುಮಾರ್ ಅವರ ತೋಟದಲ್ಲಿ ನಾವು ಇದ್ದೀವಿ. ಶಿವಮೊಗ್ಗದಿಂದ ಒಂದು 7-8 ಕಿಲೋಮೀಟರ್ ಆಗುತ್ತೆ ಸರ್.
7
7-8 ಕಿಲೋಮೀಟ್ರ್ ಅಲ್ಲಿರ್ತಕ್ಕಂಥ ಪಿಳ್ಳಿಂಗೆರೆ ಅಂತ ಶಿವಕುಮಾರ್ ಅವ್ರ ತೋಟದಲ್ಲಿದ್ದೀವಿ. ಸೊ ಇವರಿಗೆ ನಾವು ಕಳೆದ ಈಗ 3-4 ವರ್ಷದಿಂದ 4 ವರ್ಷದಿಂದ ನಾವು ಇವ್ರದ್ದು ಪ್ಲಾಟ್ ವಿಸಿಟ್ ಮಾಡಿ ಅವರಿಗೆ ಮಣ್ಣು ಪರೀಕ್ಷೆ ಮಾಡಿಸಿ, ಮಣ್ಣು ಪರೀಕ್ಷೆ ಆಧಾರದ ಮೇಲೆ ಪೋಷಕಾಂಶಗಳ ನಿರ್ವಹಣೆ ಮಾಡೋದ್ರ ಬಗ್ಗೆ.
4 ವರ್ಷ.
ಸೊ ಇಲ್ಲಿ ಇರ್ತಕ್ಕಂಥ ಇಲ್ಲಿ ಹೆಚ್ಚು ಫಾಸ್ಫರಸ್ ಜಾಸ್ತಿ ಇತ್ತು ಮತ್ತು ಪೊಟ್ಯಾಶ್ ಜಾಸ್ತಿ ಇತ್ತು. ಸೊ ಆ ದೃಷ್ಟಿಲಿ ನಾವು ನೋಡಿದಾಗ ಫಾಸ್ಫರಸ್ ಜಾಸ್ತಿ ಇರೋದ್ರಿಂದ ನಾವು ಫಾಸ್ಫರಸ್ನ ಕಂಪ್ಲೀಟಾಗಿ ನೆಗ್ಲೆಕ್ಟ್ ಮಾಡಿ, ಸೊ ನಮ್ಮಲ್ಲಿ ಗ್ರೀನ್ ಫಾಸ್ಫರಸ್ ಗ್ರೀನ್ ಪೊಟ್ಯಾಶ್ ಅಂತ ಬರ್ತದೆ. ಫಾಸ್ಫರಸ್ಸು ಮತ್ತು ಪೊಟ್ಯಾಶ್ ಯಥೇಚ್ಛವಾಗಿರೋದ್ರಿಂದ ಸೊ ಇಲ್ಲಿ ನಾವೇನು ಮಾಡಿದ್ವಿ, ಒಂದು 3-4 ವರ್ಷದಿಂದನೂ ಗ್ರೀನ್ ಪೊಟ್ಯಾಶ್ ಮತ್ತು ಗ್ರೀನ್ ಫಾಸ್ಫರಸ್ನೇ ಯೂಸ್ ಮಾಡ್ತಾ ಬಂದಿರೋದ್ರಿಂದ ಆ ತೋಟದ ಅಬ್ಸರ್ವೇಷನ್ನ ನಾವು ಇವತ್ತು ಅವ್ರ ಬಾಯಿಂದನೇ ಏನಾದರೂ ಹೇಗಾಗಿದೆ ಅನ್ನೋದ್ರ ಬಗ್ಗೆ ಕೇಳೋಣ. ಸರ್, ನಿಮಗೆ ಈಗ ಕಳೆದ 3-4 ವರ್ಷದಿಂದ ನಾವು ತೋಟ ನೋಡಿದ್ಮೇಲೆ ನಿಮಗೆ ಏನು ಅನಿಸಿದೆ ಅನ್ನೋದನ್ನ ನಾನು ನಿಮ್ಮ ಬಾಯಲ್ಲಿ ಕೇಳಬೇಕು ಅಂತೇಳಿ ಒಂದು ವಿಡಿಯೋ ಮಾಡ್ತಾ ಇದ್ದೀವಿ.
ನಮಸ್ತೆ ರೈತ ಬಾಂಧವರೇ, ನಮ್ಮ ಹೆಸರು ಶಿವಕುಮಾರ್ ಅಂತೇಳಿ. ಮೂಲತಃ ನಮ್ಮದು ಕನ್ಸ್ಟ್ರಕ್ಷನ್ ಫೀಲ್ಡು. ಆದರೂ ನಾನು 20 ವರ್ಷದಿಂದ ಈ ತೋಟನ ಅಭಿವೃದ್ಧಿ ಮಾಡ್ಕೊತಾ ಬಂದಿದ್ದೀನಿ. ಅದು ಇದುವರೆಗೂ ಅಷ್ಟು ನಮಗೆ ಅದ್ರ ಬಗ್ಗೆ ಮಾಹಿತಿ ನಮಗೆ ಸಿಕ್ಕಿಲ್ಲ, ಯಾರು ನಮ್ಗೆ ಅಷ್ಟು ಗೈಡೆನ್ಸ್ ಕೊಟ್ಟಿದ್ದಿಲ್ಲ. ಬಟ್ ಈಗ 3ರಿಂದ 4 ವರ್ಷದ ಹಿಂದೆ ನಮ್ಮ ಮಾರುತಿಯವರು ಹಿಂಗೆ ನನ್ನ ಸ್ನೇಹಿತರಿಂದ ಪರಿಚಯ ಆಗಿ ಹೀಗೆ ಒಂದ್ಸರಿ ಕರ್ಕೊಂಡು ಬಂದೆ. ಕರ್ಕೊಂಡ್ಬಂದಾಗ ಅವ್ರನ್ನೆಲ್ಲ ತೋರಿಸಿ ಎಲ್ಲ ನಾನು ಮಾತಾಡಿದಾಗ ಅವರು ನನಗೆ ಕೊಟ್ಟಂಥ ಸಜೆಷನ್ ನನಗೆ ಇಷ್ಟ ಆಯಿತು. ಅವ್ರು ಹೇಳ್ದಂಗೆ ಫಾಲೋಅಪ್ ಮಾಡ್ತಾ ಹೋದೆ. ಬಟ್ ವರ್ಷ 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 ತುಂಬ ಇಂಪ್ರೂವ್ಮೆಂಟ್ ಆಯಿತು. ಇದರಿಂದ ನಾನು ತುಂಬ ಖುಷಿ ಇದ್ದೀನಿ. ತುಂಬ ತೋಟಕ್ಕೆ ಬಂದರೆ ತುಂಬ ಖುಷಿ ಆಗುತ್ತೆ, ತುಂಬ ಅಭಿವೃದ್ಧಿ ಆಗಿದೆ, ತುಂಬ ತೋಟ ಎಲ್ಲ ತುಂಬ ಚೆನ್ನಾಗಿದೆ. ಅವ್ರು ಏನು ಹೇಳ್ತಾರೆ ಅದ್ರ ಪ್ರಕಾರ ನಾನು ಮಾಡ್ಕೊಂಬಂದಿದ್ದೀನಿ. ಅದ್ರ ಪ್ರಕಾರ ಈ ತೋಟ ಇವತ್ತು ತುಂಬ ಚೆನ್ನಾಗಿದೆ. ಇದು ನೋಡಿ, ಇದು 4 ವರ್ಷದ ತೋಟ. ನನಗೆ ಖುಷಿ ಆಗುತ್ತೆ ಈ ತೋಟ ನೋಡ್ತಾ ಇದ್ರೆ ನಮಗೆ ಖುಷಿ ಆಗುತ್ತೆ, ತುಂಬ ಚೆನ್ನಾಗಿದೆ.
ಸರ್, ನಿಮ್ಮ ಸಸಿ ಗಿಡ ಇದ್ದಾಗ ನಿಮಗೆ ಎಷ್ಟು, 2 ವರ್ಷ ಇದ್ದಾಗ ನಿಮ್ಗೆ ಗಿಡಗಳ ಬೆಳವಣಿಗೆ ಆಗಿತ್ತು. ಸೊ ಈಗ ನೀವು ಪೋಷಕಾಂಶಗಳು ವೈಜ್ಞಾನಿಕವಾಗಿ ನೀವು ಮುಂಚೆ ಏನು ಮಾಡ್ತಾ ಇದ್ರಿ? ಯಾವುದೋ ಲಿಕ್ವಿಡ್ ಮಾಡ್ತಾ ಇದ್ರಿ, ಯಾವುದೋ ಕಂಪ್ನಿದು
ಲಿಕ್ವಿಡ್ ಸುಮಾರು ಯಾವಾಗ ಜನ ರೈತರೆಲ್ಲ ಹೇಳ್ದಂಗೆಲ್ಲ, ಅಕ್ಕಪಕ್ಕ ರೈತರೆಲ್ಲ ಹೇಳ್ದಂಗೆಲ್ಲ ನಾವು ಅವ್ರು ಹೇಳಿದ್ದೆಲ್ಲ ತಂದೆಲ್ಲ ಹಾಕ್ತಾ ಇದ್ವಿ. ಬಟ್ ಅಷ್ಟು ನಮ್ಗೆ ನಾನು ಗೊತ್ತಾಗ್ತಿದ್ದಿಲ್ಲ. ಬಟ್ ಇವರು ಮಾರುತಿ ಅವ್ರ ಸಜೆಷನ್ ಪ್ರಕಾರ ನಾವು ಅವ್ರು ಹೇಳ್ದಂಗೆಲ್ಲ ನಾವು ಮಣ್ಣು ಪರೀಕ್ಷೆ ಮಾಡಿಸ್ವಿ.
ಈ ಮಣ್ಣು ಪರೀಕ್ಷೆಗೂ ತೊಗೊಂಡ್ರಿ
ಮಣ್ಣು ಪರೀಕ್ಷೆ ಮಾಡಿಸ್ಮೇಲೆ ಇದರಲ್ಲಿ ಇದು ಇಂತಿಂತ ಕಂಬಿದೆ, ಇಂತಿಂತ ಅಕೌಂಟ್ ಬನ್ನಿ ಅಂತ ಹೇಳಿದ್ರು. ಅವ್ರು ಹೇಳ್ದಂಗೆ ನಾವು ಮಾಡ್ಕೊಂಡು ಬಂದ್ವಿ. 2 ವರ್ಷದ ಒಳಗಡೆ ತೋಟ ಇದು ನಮಗೆ ನೋಡೋಕಿರ್ತಿದ್ದಿಲ್ಲ, ಆ ಥರ ಇತ್ತು. ಬಟ್ ಈಗ ಇದು ನಮಗೆ ಅನ್ಸುತ್ತೆ ಇದು 3-4 ವರ್ಷ ಇನ್ ಮುಂಚೆನೆ ಸಿಕ್ಬಿಟ್ಟಿದೆ ಈ ತೋಟ, ಇನ್ನೂ ಭಾಳ ಇಂಪ್ರೂವ್ಮೆಂಟ್ ಆಗಿರೋದು. ಬಟ್ ಆದರೂ ಸಮಾಧಾನ ಇದೆ, ತುಂಬ ಚೆನ್ನಾಗಿದೆ ಈಗ.
ಸರ್. ಈಗ ನೀವು ಏನೇನು ಪೋಷಕಾಂಶಗಳನ್ನ ಬಳಕೆ ಮಾಡಿದಿರಿ ಈಗ?
ಸರ್, ನಿಮ್ಮ multiplex ಕಂಪ್ನಿದು ಅನ್ನಪೂರ್ಣ, ಆಮೇಲೆ ಸುಮಾರು ಗ್ರೀನ್ ಪೊಟ್ಯಾಶು, ಗ್ರೀನ್ ಫಾಸ್ಫರಸ್ಸು, ಸುಮಾರು ಐಟಮ್ಗಳು ಇದಾವೆ.
ಹಾಂ ಹಾಂ ಹಾಂ
ಸುಮಾರು ಏನದು ನವಜೀವನು, ಆಮೇಲೆ
ನವಜೀವನ್, ತ್ರಿಶೂಲ್ ಬಳಕೆ ಮಾಡಿದಿರಿ.
ತ್ರಿಶೂಲ್ ಬಳಕೆ ಮಾಡಿದ್ದೀನಿ.
ಓಕೆ ಓಕೆ ಗ್ರೀನ್ ಫಾಸ್ಫರಸ್ ಬಳಕೆ ಮಾಡಿ, ಫಾಸ್ಫರಸ್ ಬಳಕೆ ಮಾಡಿ.
ಗ್ರೀನ್ ಫಾಸ್ಫರಸ್ ಅದೇ ತುಂಬ ಕೆಲಸ ಮಾಡಿರೋದು.
ಓಕೆ ಓಕೆ ಈ ಗಿಡದಲ್ಲಿ ತುಂಬಾ ವೀಕ್ ಇರ್ತಕ್ಕಂಥ, ಇಲ್ಲಿ ಬಸಿ ಕಾಲುವೆ ಇರಲಿಲ್ಲ, ಮತ್ತೆ ನಾವು ಬಂದ್ಮೇಲೆ ಬಸಿ ಕಾಲುವೆಗೆ ಇಂಪಾರ್ಟೆನ್ಸ್ ಕೊಟ್ಟಿವಿ.
ತುಂಬ ವೀಕ್ ಇತ್ತು ಬಿಡಿ ಸರ್ ಈ ತೋಟ. ಹಾಂ, ಹೌದು, ಬಸಿ ಕಲೆ ಮಾಡಿದ್ವಿ. ಹೌದು
ಸೊ ಪೋಷಕಾಂಶಗಳನ್ನ ಸರಿಯಾಗಿ ಮಣ್ಣು ಪರೀಕ್ಷೆ ಆಧಾರದ ಮೇಲೆ ಬಳಕೆ ಮಾಡಿಸಿರೋದ್ರಿಂದ ನಿಮ್ಗೆ ಒಂದು ಅಬ್ಸರ್ವೇಷನ್ ಚೆನ್ನಾಗಿ ಅನಿಸ್ತಾ ಇದೆ.
ಹೌದು ಹೌದು
ಸೊ ಇದು ನಮಗೂ ಕೂಡ ಲೀಫ್ ಏರಿಯಾ ಎಲ್ಲ ಈಗ ಭಾಳ ಕುರ್ಚಲಾಗಿದ್ದಂಥ ತೋಟ ಇದು.
ಹೌದು ಹೌದು, ಕರೆಕ್ಟ್ ಇದೆ.
ಸೊ ಲೀಫ್ ಏರಿಯಾ ಎಲ್ಲ ಭಾಳ ಚೆನ್ನಾಗಿ ಗ್ರೋತ್ನೆಸ್ ಬಂದಿದೆ.
ಹ್ಞೂ
ಈಗ ಆಲ್ರೆಡಿ ಹಿಂಗಾರ ಬರ್ತಾ ಇದೆ. ನಿಮಗೆ ಎಷ್ಟು ವರ್ಷ ಸರ್ ಈ ಗಿಡಕ್ಕೆ?
ಹ್ಞೂ ಇದು 4 ವರ್ಷ ಈಗ, 4 ತುಂಬಿದೆ.
4 ವರ್ಷ. ಸೊ 4 ವರ್ಷ ನೋಡ್ಬೋದು ನೀವು.
ಹ್ಞೂ ಹ್ಞೂ
4 ವರ್ಷಕ್ಕೆ ಕರೆಕ್ಟಾಗಿ ಹಿಂಗಾರದ ಬೆಳವಣಿಗೆ ಮತ್ತು ಗರ್ಭ ನೋಡ್ಬೋದು ನೀವು.
ಇದು ತೋಳಿ.
ಈ ವರ್ಷನೂ ಸಹಿತ ಈಗ ನಮಗೆ ಈ ವರ್ಷನೇ ಸುಮಾರು ಗಿಡದಲ್ಲಿ ಈಗ ಆಲ್ರೆಡಿ ಇದು ಲಾಸ್ಟ್ ಇಯರ್ದು ಹಿಂಗಾರ.
ಹೌದು ಹೌದು ಹೌದು.
ಸೊ ಈ ವರ್ಷ ನಿಮ್ಗೆ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಮತ್ತೆ ಹಿಂಗಾರ.
ಹ್ಞೂ ಹ್ಞೂ
ಮುಂದಿನ ದಿನಗಳಲ್ಲಿ ಇದರಲ್ಲಿ ಒಂದು ಎಕರೆಗೆ ಒಂದು 5 ಕ್ವಿಂಟಲ್ 6 ಕ್ವಿಂಟಲ್ ಅನ್ನಂಗೆ ಸಿಗ್ಬೋದು. ಇದು 4 ವರ್ಷಕ್ಕೇನೆ ಒಂದು 8-10 ಕ್ವಿಂಟಲ್ ಅಂತೂ ಸಿಗುತ್ತೆ ಈಗ ನೆಕ್ಸ್ಟ್ ಬರ್ತಕ್ಕಂಥ ಹಿಂಗಾರ.
ಸರಿ. ಹ್ಞೂ ಹ್ಞೂ ಹೌದು,
ಸೊ ಅದ್ರ ನೆಕ್ಸ್ಟ್ ಇಯರ್ ಎಲ್ಲ ಚೆನ್ನಾಗಿ ಆಗ್ತದೆ. ಓಕೆ, ಅಲ್ಲೊಂದು ಆ ತೋಟಕ್ಕೂ ಹೋಗೋಣ ಸರ್.
ಆಯ್ತು.
ನೀವು ನೋಡ್ಬೋದು ಇನ್ನೊಂದು ತೋಟ ಇದು ಹತ್ರದ್ದು. ಸೊ ಇದು ನಿಮಗೆ ಸರ್ ಎಷ್ಟು ವರ್ಷ ಇದು ಈ ತೋಟ?
ಇದು ಅಲ್ಲೇ 20-30 ವರ್ಷ ಆಗಿದೆ. 30 ವರ್ಷ.
30 ವರ್ಷದ ತೋಟ. ಸೊ ಇದಕ್ಕಿಂತ ಮುಂಚೆ ನೀವು ಈಗ 4 ವರ್ಷದ ಹಿಂದೆ ಇದರಲ್ಲಿ ಅಬ್ಸರ್ವೇಷನ್ ಹೇಗಿತ್ತು ಸರ್?
ತುಂಬ ಅಂದರೆ ಭಾಳ ತಲೆ ಹೋಗ್ತಾ ಇತ್ತು, ಭಾಳ ಇಡುಮುಂಡಿಗೆ ರೋಗ, ಬೇರುಳಿದ ರೋಗ, ಸಿಕ್ಕಾಪಟ್ಟೆ ಮರ ವರ್ಷಕ್ಕೆ ಏನಿಲ್ಲ ಅಂದ್ರೆ ಒಂದು 50-60 ಮರ ಕಡಿತಿದ್ದೆ.
ಹಾಂ ಹಾಂ ಓಕೆ ಓಕೆ
ಈಗ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗಿ ಎಲ್ಲ ಹಳೆ ಮರಗಳು ಅಲ್ಲಲ್ಲೇ ಒಂದೊಂದು ಹೊಡ್ತಾ ಇದ್ದಾವೆ. ಈಗ ಹೇಳ್ಬೇಕಂದ್ರೆ ತುಂಬ ಇಂಪ್ರೂವ್ಮೆಂಟಲ್ಲಿ ಇದೆ.
ಹಾಂ ಲೀಫ್ ಏರಿಯಾ ಎಲ್ಲ ಚೆನ್ನಾಗಿ ಬೆಳವಣಿಗೆ ಆಗಿದೆ.
ಈಗ ತುಂಬ ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಈಗ ಎಲ್ಲ ಲೀಫ್ ಭಾಳ ಚೆನ್ನಾಗ್ತಾ ಇದೆ.
ಹಾಂ, ನಿಮಗೆ ನೋಡ್ಬೋದು ಈ ಭಾಗ ಮತ್ತೆ ತುಂಬಾ ಗಿಡಗಳಲ್ಲಿ ಗರಿಗಳ ಸಂಖ್ಯೆನೇ ಕಡಿಮೆ ಆಗಿತ್ತು ನನಗೆ.
ಕಡಿಮೆ ಆಗೈತೆ.
ಸೊ ತುಂಬಾ ಇಡುಮುಂಡಿಗೆ ಆಗ್ತಕ್ಕಂಥದ್ದು ಅವ್ರಿಗೆ ಒಂದು ಭಯ ಇತ್ತು.
ಹೌದು, ಕುರ್ಚಿ ಬಿದ್ದುಬಿಟ್ಟಿದೆಲ್ಲ.
ಸೊ ಈ ಗಿಡದಲ್ಲಿ ನೋಡಿ, ಈ ಗಿಡದಲ್ಲಿ ಒಂದಷ್ಟು ಅಬ್ಸರ್ವೇಷನ್, ಕೆಳಗಡೆ ಗರಿಗಳಲ್ಲಿ ಮುಟ್ರಾಗಿದೆ, ಮೇಲಿನ ಸುಳಿಗರಿ ಚೆನ್ನಾಗಿ ಬಿಚ್ಕೊಂಡು ಬರ್ತಾ ಇದೆ.
ಹೌದು ಹೌದು.
ಸೊ ಇವೆಲ್ಲ ಅಬ್ಸರ್ವೇಷನ್ ತುಂಬಾ ಈಗ ಒಂದು ವರ್ಷಕ್ಕೆ ಚೇಂಜ್ ಆಗಿದ್ದಲ್ಲ ಇದು, 3-4 ವರ್ಷದಿಂದ ಅವರ ಪ್ರಯತ್ನ. ಅಂದ್ರೆ ನಾವ್ ಹೇಳ್ದಂಗೆ ಅವ್ರು ಮಣ್ಣು ಪರೀಕ್ಷೆ ತಗೊಂಡ್ರು.
ಹಾಂ
ಸೊ ಜೊತೆಗೆ ಪೋಷಕಾಂಶಗಳನ್ನ ನಿರ್ವಹಣೆ ಮಾಡೋದು, ಜೊತೆಗೆ ಸ್ವಲ್ಪ ಮಣ್ಣು ಹುಳಿ ಇತ್ತು, ತುಂಬಾ pH ಕಡಿಮೆ ಇರೋದ್ರಿಂದ ಅದನ್ನ pH rice ಮಾಡ್ಲಿಕ್ಕೆ ನಾವು ಎರಡನೇ ಸಾರಿ ಸುಣ್ಣದ ಬಳಕೆ ಈಗ ನೋಡ್ಬೋದು ನೀವು ಸುಣ್ಣದ ಬಳಕೆ ಮಾಡಿದ್ದಾರೆ.
ಹಾಂ,
ಜೊತೆಗೆ ಫಾಸ್ಫರಸ್ ರಿಚ್ ಇರೋದನ್ನ ನಾವು ಫಾಸ್ಫರಸ್ನ ಕಂಪ್ಲೀಟ್ಲಿ ನೆಗ್ಲೆಕ್ಟ್ ಮಾಡಿ ನಮ್ದು ಗ್ರೀನ್ ಪೊಟ್ಯಾಶ್ ಫಾಸ್ಫರಸ್ ಅಂತ ಬರುತ್ತೆ, ಅದನ್ನ ಹೆಚ್ಚು ಬಳಕೆ ಮಾಡಿದ್ವಿ. ಅದರದ ಫಲಿತಾಂಶನೇ ನನಗೆ ಹೆಚ್ಚು ಕಾಣಿಸ್ತಾ ಇದೆ. ಫಾಸ್ಫರಸ್ ಯಾವಾಗ ಸಾಯಿಲಲ್ಲಿ ಇರುತ್ತೆ ಅದು ಅವೈಲಬಿಲಿಟಿ ಇರೋದಿಲ್ಲ, ಸೊ ಗಿಡಕ್ಕೆ ಪ್ಲಾಂಟಿಗೆ ಸಿಗ್ತಾ ಇರೋದಿಲ್ಲ. ಅದು ಸಿಗೋ ಹಾಗಾದ್ಮೇಲೆ ಗರಿಗಳ ಸಂಖ್ಯೆ ಚೆನ್ನಾಗಿದೆ. ಮತ್ತೆ ಪೊಟ್ಯಾಶ್ ಅಂತೂ ಇದಕ್ಕೆ ಕಂಪ್ಲೀಟ್ಲಿ ಜೀರೋ. ಸೊ ಪೊಟ್ಯಾಶ್ನ ನಾವು ಕೊಡ್ತಾನೆ ಇಲ್ಲ ಈ ಇದಕ್ಕೆ, ಯಾವುದೋ MOP ಕೊಡ್ತಾ ಇಲ್ಲ, ಡೈರೆಕ್ಟಾಗಿ ಗ್ರೀನ್ ಪೊಟ್ಯಾಶ್ನೇ ಬಳಕೆ ಮಾಡಿರ್ತಕ್ಕಂಥ ತೋಟ ಇದು. ಎಲ್ಲ ತೋಟನೂ ಕೂಡ 4 ವರ್ಷದಿಂದ ರೆಗ್ಯುಲರ್ ಆಗಿ ಅಲ್ವಾ ಸರ್ ಗ್ರೀನ್ ಪೊಟ್ಯಾಶ್ನೇ ಯೂಸ್ ಮಾಡ್ತಾ ಇದ್ದೀರಿ.
4 ವರ್ಷ ಗ್ರೀನ್ ಪೊಟ್ಯಾಶ್
ಸೊ ಇವರು ಈ ತೋಟನ ನೋಡ್ತಾನೆ ಇದ್ದಾರೆ.
ನೋಡ್ಕೊ.
ಈಗ ನಾನು ಬಂದಾಗಿಂದನೂ ಈ ತೋಟಕ್ಕೆ ಇವರು ಇಲ್ಲಿ ತೋಟ ನೋಡ್ತಾ ನಿರ್ವಹಣೆ ನೋಡ್ತಾ ಇದ್ದಾರೆ. ಸೊ ಅವ್ರ ಬಾಯಿಂದನೂ ಕೇಳೋಣ ಸರ್, ಈಗ ನಿಮಗೆ ನೋಡ್ತಾ ಇದ್ದೀರಿ, ನಿಮ್ಮ ಅಬ್ಸರ್ವೇಷನ್ ಏನ್ ಅನಿಸ್ತದೆ ಈಗ
ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದೆ ಅಂತ ನಮಗೆ ಅನ್ನಿಸ್ತಾ ಇದೆ.
ನಿಮಗೆ ಈಗ ಏನು ಅನಿಸ್ತು?
ಫಸ್ಟಿಗಿನ್ಕಿಂತ ಹೀಗೆ ಚೆನ್ನಾಗಿದೆ ಅಂತ, ಉತ್ತಮ ಆಗಿದೆ ಅಂತ ನಮಗೆ ಅನ್ನಿಸ್ತಾ ಇದೆ ತೋಟ.
ಈ ಸಸಿ ಗಿಡಗಳೆಲ್ಲ
ಪರವಾಗಿಲ್ಲ, ಅವೆಲ್ಲ ಚೆನ್ನಾಗಿ ಆರೋಗ್ಯ ಆಗಿದೆ ಅವು. ಪರವಾಗಿಲ್ಲ, ಅವರು ಸ್ವಲ್ಪ
ನಿಮ್ಗೆ
ಈಗ ಅದ್ರಲ್ಲಿ ಆರೈಕೆ ಕಾಣ್ತಾ ಇದೆ.
ಕಾಣ್ತಾ ಇದೆ, ಸ್ವಲ್ಪ ಕಾಣ್ತಾ ಇದೆ.
ಇಲ್ಲ.
ಅವನತ್ರ ದುಡ್ಡು ಜಾಸ್ತಿ ಐತೆ.
ಕೆಲವರು ಹೇಳ್ತಿದ್ದಾರೆ, ಈ ವೈನಿಗೆ ತಲೆ ಏನ್ ತುಂಬಿಕೊಂಡಿದೆ ಏನೋ ಗೊತ್ತಿಲ್ಲ, ಈ ನಡೆ ದುಡ್ಡು ಹಾಕ್ತಾರೆ ಅಂತ ಹೇಳ್ತಾರೆ. ನಮಗೆ ಕೇಳಿಸಿದ್ದಾರೆ.
ಅದು ಹಾಕುವಾಗ ಗಿಡ ಈ ಥರ ಇಂಪ್ರೂವ್ ಆಗ್ತಿರ್ಲಿಲ್ಲ, ಈ ಥರ ಇಂಪ್ರೂವ್ ಆಗ್ತಿರ್ಲಿಲ್ಲ.
ಕೇಳಿದ್ದಾರೆ, ನನಗೆ ಕೇಳಿದ್ದಾರೆ. ನಿಮ್ ಸಾಹುಕಾರ ಎಲ್ಲ ಹಾಕಿದ್ದಾರೆ ದುಡ್ಡು, ಏನ್ ಹಾಕಿದ್ದಾರೆ ಇವ್ರು, ಏನ್ ತರ್ತಾರೆ ಅನ್ನೋದು ಗೊತ್ತಿಲ್ಲ ನಮಗೆ.
ಖಂಡಿತ. ಹಾ
ಇಷ್ಟು ರೈತರು ನಾವು ಯಾರು ಮಾಡಕ್ಕಾಗಿಲ್ಲ, ಮಾಡ್ತಾ ಇದಾರೆ ಇವರು ಅಂತ ಹೇಳ್ತಿದ್ದಾರೆ.
ಹಾ ಅಲ್ಲ, ಈಗ ನಿಮಗೆ ಏನ್ ಅನ್ಸ್ತಾ ಇದೆ? ಈಗ ಅವರು ದುಡ್ಡು ಹಾಕ್ತಾ ಇರೋದು ಓಕೆ, ತೋಟಕ್ಕೆ ಪೋಷಕಾಂಶಗಳನ್ನ
ನನಗೆ ಪರವಾಗಿಲ್ಲ, ಓಕೆ.
ಅಲ್ಲ, ಅವ್ರ ಏನ್ ರೈತರು ನೀವೇನು ಇಲ್ಲಿ ಯೂರಿಯಾ ಪೊಟಾಸ್ ಹಾಕ್ತಾರ ಏನೋ ಹಾಕ್ತಾರಲ್ಲ, ಅದ್ರಲ್ಲಿ ಅರ್ಧ ಭಾಗ ಖರ್ಚು ಮಾಡ್ತಿಲ್ಲ.
ಚೆನ್ನಾಗಿ ಬಳಕೆ ಮಾಡ್ತಾ ಇದಾರೆ.
ನಾವು ಕೆಲಸ ಮಾಡೋದು ಮಾತ್ರ ಕಣ್ಣಿಗೆ ಕಾಣುತ್ತೆ, ದುಡ್ಡು ಅಷ್ಟು ಖರ್ಚಾಗ್ತಿಲ್ಲ ಅದಕ್ಕೆ.
ಹೌದು. ಮತ್ತೆ ಈಗ ಸರ್ ಹೇಳಿದ್ರು.
ಈ ಸುಣ್ಣ ತಂದಿನಲ್ಲ, ನೀವೆಲ್ಲ ನಿಮ್ಮ ಮನ್ಸಲ್ಲಿ ಅಯ್ಯೋ ಓದ್ತಾನೆ 1 ಲಕ್ಷ ರೂಪಾಯಿ ಅನ್ಕೊಂಡಿರ್ತೀರಲ್ವಾ, ಬರೀ 20,000 ರೂಪಾಯಿ ಸುಣ್ಣ.
ಹಾ
20,000 ರೂಪಾಯಿ ಸುಣ್ಣ ಏನು ಜನಗಳಿಗೆ ತಲೆ ಕೆಟ್ಟೋಗುತ್ತೆ, ಇದು ಏನು ಮರ ಈ ನಾಡಿ ಖರ್ಚು ಮಾಡ್ತಾನೆ ಅನಿಸ್ತೈತೆ.
ಏನ್ ಕೆಲಸ ತಪ್ಪಿಲ್ಲ.
ಆಮೇಲೆ ನಿಮ್ಗೆ ಈಗ ಆಲ್ರೆಡಿ ಸರ್ ಹೇಳಿದ್ರು, ಕಳೆದ ಕೊಯ್ಲಿಗಿಂತನೂ ಈ ಸರಿ 20 ಆಲ್ರೆಡಿ ಈಗ ಅದ್ರ ಡಬಲ್ ಬಂದ್ಬಿಟ್ಟಿದೆ ಅಂತ. ಇಳುವರಿಲಿ ನಿಮ್ಗೆ ಅಬ್ಸರ್ವೇಷನ್ ಬಂದ್ರೆ ಆಯ್ತಲ್ಲ, ನಿಮ್ಗೆ ಅಲ್ಲಿ ಮಾಡಿದ ಖರ್ಚೆಲ್ಲ ನಿಮಗೆ.
ಅದೇ ಬೇಕಾಗಿರೋದು ನಮಗೆ.
ಸೊ 10 ಕ್ವಿಂಟಲ್ ಜಾಸ್ತಿ ಆಯ್ತು ಅಂದ್ರೆ ಒಂದ್ ಎಕರೆಲಿ ಹಸಿಕಾಯಿ 10 ಕ್ವಿಂಟಲ್ ಜಾಸ್ತಿ ಆಯ್ತು ಅಂದ್ರೆ ಅದ್ರಲ್ಲಿ ಬಂದ್ಬಿಡ್ತಲ್ರಿ ನೀವು ಖರ್ಚು ಮಾಡಿದ್ದು.
ಅದೇ ಬೇಕಾಗಿರೋದು ನಮಗೆ, ಅದೇ ಬೇಕಾಗಿರೋದು. ಹೌದು.
ಈಗ ಇನ್ನೊಂದು 2 ವರ್ಷ ನೋಡಪ್ಪ, ಆಮೇಲೆ ಇನ್ನೇನ್ ಬೇಡ.
ಸರ್ ಸರ್ದು ಪ್ಲಾನಿಂಗೇ ಬೇಡ ಇದೆ.
ಈಗ ಅದು ಆ ತೋಟ ಇದೆಲ್ಲ ಈಗ ಕೇಶವಣ್ಣದ, ಅದು ಹೆಂಗಿತ್ತಪ್ಪ ಅದು? 23ನೇ ಇಸ್ವಿ ಜನವರಿಗೆ ನಾನು ಕಾಲಿಟ್ಟಿದ್ದು, 23 ಜನವರಿ ಬಂದು ಕಾಲಿಟ್ಟಿದ್ದು. ಈಗ ಎಷ್ಟು 25, 2 ವರ್ಷ 6 ತಿಂಗಳೇನೋ 10 ತಿಂಗಳಾಗಿದೆ.
ಆಗಿದೆ. 10 ತಿಂಗಳ ಆಗಿದೆ, 3 ವರ್ಷನೇ ಬಿಡಿ,
3 ವರ್ಷ ಬಡ್ಡಿಗೆ ಅಂತ ಹೇಳ್ಕೊಳಪ್ಪ. ಅವಾಗ ಇನ್ನು ನೆಲ ಪೂರ್ತಿ ಹಿಂಗಿದ್ವು ಗಿಡಗಳು, ಹಿಂಗಿದ್ವು ಹಿಂಗಿದ್ದು ಗಿಡ,
ಹಂಗೆ ಇದ್ದಿಲ್ಲ.
ಈ ತರ ಇದ್ದು.
ಹಾ ಹಿಂಗೆ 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 ಇದ್ದಿದ್ದು ಗಿಡ.
ಇವಾಗ ನಿಮ್ಗೆ ಅದ್ ನೋಡಕ್ಕೂ ಖುಷಿ ಆಗ್ತದೆ.
ಖುಷಿಯಾಗಿದೆ.
ಹ್ಮ್.
ಏ ಖುಷಿ, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಗಿಡ.
ಹಾ ಮತ್ತೆ ಅದಕ್ಕೆ ನಿಮಗೆ ಕಣ್ಣಿಗೆ ಕಣ್ಣಾಗ ಏನ್ ಮಾಡಿದೀನಿ,
ಹಾ
ಏನು ಔಷಧಿ ಸ್ವಲ್ಪ ಗೊಬ್ಬರ ಹಾಕಿ ಅಷ್ಟೇ.
ಹಾ
ವರ್ಷಕ್ಕೊಂದ್ಸರಿ ಏನ್ ಮಾಮೂಲಿ ಸಗಣಿ ಗೊಬ್ಬರ ಇದೇ ಫಸ್ಟ್ ಏನು ಹೊಡ್ಸ್ತಿರೋದು ಬಿಡು ಅಲ್ವಾ,
ಹಾ
ಇದೇ ಫಸ್ಟ್ ಇದೆ.
ಇದೇ ಫಸ್ಟ್. ಏನ್ ಇವ್ರು ಏನ್ ಬರ್ಕೊಟ್ರು ಅದೇ ಹಾಕಿರೋದು, ಅದಕ್ಕಿಂತ ಬೇರೆ ಏನು ಹಾಕಿಲ್ಲ. ಆ ಖರ್ಚು ಕೊಟ್ರೆ ಹೇಳಿದ್ರೆ ನೀವು ಆಶ್ಚರ್ಯ ಆಗ್ತೀರಾ, ಅರ್ಥ ಆಯ್ತಾ?
ಹೌದು.
ಏನ್ ಇವು ಸಗಣಿ ಗೊಬ್ಬರ, ಯೂರಿಯಾ, ಪೊಟ್ಯಾಶು, DAP ತಂದು ಹಾಕ್ತಾರಲ್ಲ, ಅದಕ್ಕಿಂತ ಕಮ್ಮಿ ಖರ್ಚಲ್ಲಿ ಆಗ್ತದೆ. ನಾನು ಸಗಣಿ ಗೊಬ್ಬರ ಯಾಕೆ ಕೊಡ್ಸಿಲ್ಲ ಇಷ್ಟು ವರ್ಷ ಅಂದ್ರೆ, ಇವ್ರದ್ದು ಬೆಳವಣಿಗೆ ಇರ್ಬೇಕು, ನಾನು ಯಾಕೆ ಸುಮ್ಮನೆ ದುಡ್ಡು ಖರ್ಚು ಮಾಡಲಿ ಅಷ್ಟಕ್ಕೊಂದು ಅಂತ.
ನೀವು ಅನ್ನಪೂರ್ಣ ರೆಗ್ಯುಲರ್ ಆಗಿ ಬಳಕೆ ಮಾಡೋದ್ರಿಂದ ಅದ್ರಲ್ಲಿ ಚೆನ್ನಾಗಿ ಅನ್ಸಿರೋದ್ರಿಂದ ಅದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದಾರೆ.
ಹಾ ಅನ್ನಪೂರ್ಣ ಆಗ್ತಿರಣ, ಸೂಪರ್ ಗೊಬ್ಬರ ಅದು. ಸಗಣಿ ಗೊಬ್ಬರಕ್ಕಿಂತ ಅರ್ಧಕ್ಕರ್ಧ ಖರ್ಚು ಕಮ್ಮಿ ಅದು,
ಹೌದು, ನಿಮಗೆ ಲೇಬರ್ ಕಡಿಮೆ ತಗೊಳತ್ತೆ.
ಲೇಬರ್ ಕಡಿಮೆ, ಅದು ಗುಣಿ ಸುತ್ತ ಮಾಡಂಗಿಲ್ಲ, ಆ ಕಡೆ ಖರ್ಚು ಹೊಡೆದು ಹಾಕೋದು.
ನಿಮ್ಗೆ ಅದರಲ್ಲಿ ಆರ್ಗ್ಯಾನಿಕ್ ಮ್ಯಾಟರ್ ಚೆನ್ನಾಗಿರ್ತದೆ. ಬೇವಿನ ಹಿಂಡಿ, ಹೊಂಗೆ ಹಿಂಡಿ, ಅರಳೆ ಹಿಂಡಿ ಇರೋದ್ರಿಂದ ನಿಮಗೆ ಬೇರಲ್ಲಿ ಬರ್ತಕ್ಕಂಥ ರೋಗಗಳು ಮತ್ತೆ
ಈಗ ಬರೀ ಸುಣ್ಣದ ಎಕ್ಸಾಂಪಲ್ ಕೊಟ್ಟೆ ನೋಡು. ಸುಣ್ಣ ಎಷ್ಟು ಹೇಳು, 20,000 ರೂಪಾಯಿ ಇಡೀ 15 ಎಕರೆಗೆ ಆಗೋಯ್ತು. ಎಷ್ಟು ಬಿತ್ತಪ್ಪ ಎಕರೆಗೆ?
6 ಚೀಲ, 6-7 ಚೀಲ.
ಅಲ್ಲ, ಅದೇ ಹೇಳ್ತಾ ಇರೋದು, 1200, 2000 ರೂಪಾಯಿ ಹಿಡ್ಕೊ.
1000.
ಹೌದು.
ಲೇಬರ್ ಗೀಬರ್ ಸೇರಿ 30,000 ರೂಪಾಯಿ ಇದು ಬಿದ್ದೋಯ್ತು. ಒಂದ್ ಎಕರೆಗೆ ಎಷ್ಟು? 2000 ರೂಪಾಯಿ ಖರ್ಚು. ಜನ ನೋಡೋ ಕಣ್ಣಿಗೆ ಏನಾಗುತ್ತೆ ಹೇಳು, ಅಯ್ಯೋ, ಏನ್ ಮರೆ ಹಿಂಗೆ ಖರ್ಚು ಮಾಡ್ತಾನೆ ಅನ್ನಿಸ್ತೈತಿ.
ಅಲ್ಲ, ಮಾತಾಡ್ತಿರೋದು ಹಂಗೆ.
ಅಲ್ಲ, ಈಗ ಏನ್ ಅನ್ಸ್ತಾರೆ ಅಬ್ಸರ್ವೇಷನ್ ನೋಡಿದಾರಲ್ಲ ಈಗ ಚೆನ್ನಾಗಿ ಚೆನ್ನಾಗಿ
ಪರವಾಗಿಲ್ಲ ಸ್ವಲ್ಪ ಅಂತ ಜನ ಅಂತಾರೆ, ಪರವಾಗಿಲ್ಲ ಸ್ವಲ್ಪ ತೋಟ ಅಡ್ಡು ಹಂದಕ್ಕೆ ಬಂದಿದೆ ಈಗ ಅಂತ ಹೇಳ್ತಾರೆ ಜನ.
ಹೌದು.
ಅಲ್ಲ, ನಾವು ಸ್ಟಾರ್ಟಿಂಗ್ ಅಲ್ಲಿ ಸಿಕ್ಕಾಪಟ್ಟೆ ಮರಗಳು ಈಗ
ಅಷ್ಟೇ.
ಇವರು ಮೂರು ವರ್ಷದ್ದು ಈ ಮೇಲೆ ಆಯ್ತು ಬಂದು ಇವರು
ವರ್ಷ ತುಂಬ.
ಓಕೆ.
3 ವರ್ಷ ತುಂಬ್ತವ್ರು. ಸರ್ ಹೇಳಿಲ್ಲ, ಇವರು 4 ವರ್ಷ ಇವರು ಬರಾಗ ಒಂದೇ ವರ್ಷ 300 ಗಿಡ ಕಡ್ದಿದೆ, 300 ಮರ ಕಡ್ದಿದೆ ಇದ್ರಲ್ಲಿ.
ಅದೇ ನಮಗೂ. ಓಕೆ.
300 ಮರ ಕಡೆ ಗುತ್ತಿಗೆ ಕೊಟ್ಟಿದ್ದೀವಿ.
ನಾವು ಅವಾಗ ನೀವು ಫಸ್ಟಿಗೆ ಬಂದಾಗ ನಿಮ್ಮ ಗಿಡಗಳು
ಈಗೆಲ್ಲಣ್ಣ ಅಮ್ಮಮ್ಮ ಅಂದ್ರೆ ಒಂದು 10 ಹೋಗ್ಬೋದಾ?
ಒಂದು 10 20 ಇಲ್ಲ, ಎರಡು ಕಡೆ ಅಷ್ಟು ಸೇರಿದ್ರೆ ಒಂದು 20 ನಕ್ಕ.
ಅಷ್ಟೇ.
ನೋಡಿ
ಅಂದ್ರೆ ಅದು ಹೊಡ್ತಾ ತಿಂದಿರೋದು,
ಹೊಡೆತ ತಗೊಂಡಿರೋದು
ಹೊಸ ತಿಂದಿರೋದು.
ಮುಂಚೆ ಹೊಡ್ತಾ ತಿಂದಿರೋದು ಈಗ ಹೋಗ್ತಾ ಐತೆ ಅಷ್ಟೇ ಅದು.
ಮುಂಚೆ ಸುಮಾರು
ಈಗ ಹೋಗ್ತೈತೆ.
ಈಗ ನಾವು ಇಂಪ್ರೂವ್ಮೆಂಟ್ ಮಾಡಿದ್ರೆ ಈಗ ಯಾವ ಹೋಗಲ್ಲ ನೋಡು,
ವರ್ಷದಿಂದ.
ಕಂಟ್ರೋಲ್ ಐತಲ್ಲ.
ಈಗೆಲ್ಲ ಕಂಟ್ರೋಲ್ ಆಯ್ತದ ಪೂರ್ತಿ.
ಆಗ್ಲಿ,
ತೀರಾ ಹೊಡ್ತಾ ಬಿದ್ದಿರೋ ಹಂಗಾಗ್ತದೆ ಅಷ್ಟೇ ಅದು.
ಅದೊಂದು ತೋಟ ನೋಡ್ಕೊಂಬರೋಣ, ಅದಕ್ಕೆ ತಗೊಳ್ಳಿ ಹಂಗೆ.